ಯಾವತ್ತಾದ್ರೂ ನಿಮಗೆ ಇಂಡಸ್ಟ್ರಿಯಲ್ಲಿ ಬಂದಾಗ ಎಲ್ಲೋ ಒಂದ್ ಕಡೆಗೆ ಬೇಸರ ಆಗಿದ್ದು, ಅವಮಾನ ಆಗಿದ್ದು?
100% ನಮ್ಗೆ ಯಾರೋ ಅವಮಾನ ಮಾಡೇ ಮಾಡ್ತಾರೆ. ಒಬ್ಬ ಚಾಲೆಂಜಿಂಗ್ ಸ್ಟಾರ್ ಇವತ್ತು ಅಲ್ಲಿ ಬಂದು ನಿಲ್ತಾರೆ ಅಂದರೆ ಅವರ ಜರ್ನಿ ಗೊತ್ತು, ಕಷ್ಟ ಗೊತ್ತು. ಒಳ್ಳೇದು ಮಾಡಿರೋರು ತುಂಬ ಜನ ಇದ್ದಾರೆ, ಕೆಟ್ಟದ್ದು ಮಾಡಿರೋರು ಅದಕ್ಕಿಂತ ಜಾಸ್ತಿ ಜನ ಇದ್ದಾರೆ.
ಎಲ್ಲಾದ್ರೂ ಕತೆ ವಿಚಾರದಲ್ಲಿ ಹೇಳ್ತಿದ್ರ ಅಥವಾ ಬೇರೆ ಯಾರೋ ಜೊತೆಗಿದ್ದಾನೆ ಖಾಲಿ ಡೈರೆಕ್ಷನ್ ಮಾಡ್ತಾರೆ?
ಕೆಲವೊಂದ್ಸರಿ ಅವ್ನ ಕೆಲಸನೇ ಬರಲ್ಲ, ಎಲ್ಲ ಬುದ್ಧಿವಂತ ಅಂತ ಪ್ರೊಜೆಕ್ಟ್ ಮಾಡ್ತಿರ್ತಾರೆ. ನಮಗೆ ಗೊತ್ತು ಅವನು ದಡ್ಡ ಅಂತ, ಬಟ್ ಅಲ್ಲಿ ನಾವು ಹೇಳೋ ಪರಿಸ್ಥಿತಿನೇ ಇಲ್ಲ.
ಸಾಮಾನ್ಯವಾಗಿ ಇಂಡಸ್ಟ್ರಿಯಲ್ಲಿ ಎಂಟ್ರಿ ಕೊಡಬೇಕಾದ್ರೆ ಒಂದಿಷ್ಟು ಅಲೆದಾಟಗಳು ಸಹಜ. ನೀವು ಅಲೆದಾಡಿದಾಯ್ತು. ಹಿಂದೆ ನೀವೇ ಹೇಳ್ದಂಗೆ ನಮ್ಮ ತಂದೆ ತುಂಬಾ ಕಷ್ಟಪಟ್ಟಿದ್ರು. ಸೊ ಅವಾಗಲೂ ಕೂಡ ಅಲೆದಾಟಗಳಿದ್ವು, ಆಮೇಲೆ ಒಂದಿಷ್ಟು ಅವಮಾನಗಳು ಕೂಡ ಅನುಭವಿಸ್ತಾರೆ. ಸನ್ಮಾನ ದೂರದ ಮಾತು.
ಹೌದು.
ಬಟ್ ಇಲ್ಲಿ ರಾಜವರ್ಧನ್ಗೂ ಅಲೆದಾಟ ಜಾಸ್ತಿ ಆಯ್ತು. ಯಾವತ್ತಾದ್ರೂ ನಿಮಗೆ ಇಂಡಸ್ಟ್ರಿಯಲ್ಲಿ ಬಂದಾಗ ಎಲ್ಲೋ ಒಂದ್ ಕಡೆಗೆ ಬೇಸರ ಆಗಿದ್ದು, ಅವಮಾನ ಆಗಿದ್ದು ಇತ್ತ?
ತುಂಬ ಇದೆ ಸರ್. ಅಂದರೆ ನಾನು ಆಗಲೇ ನಿಮ್ಗೆ ಹೇಳ್ದಾಗೆ ಈ ಜರ್ನಿಲಿ ಅದೆಲ್ಲ ಇದ್ದೇ ಇರತ್ತೆ ಅಂತ ನಾನು ಮೆಂಟಲಿ ಫಿಕ್ಸ್ ಆಗಿರೋನು. 100% ನಮ್ಗೆ ಯಾರೋ ಅವಮಾನ ಮಾಡೇ ಮಾಡ್ತಾರೆ, ಬೇಕು ಅಂತ ಮಾಡ್ತಾರೆ, ಕೆಲವೊಂದಷ್ಟು ಇನ್ಸಿಡೆಂಟ್ಸ್ಗಳಾಗತ್ತೆ. ಇದೆಲ್ಲ ಜರ್ನಿ ದಾಟ್ಕೊಂಡು ಹೋದ್ರೆ ನಾವು ತುಂಬ ಗಟ್ಟಿಯಾಗಿ ಒಂದು ನೆಲೆ ಕಾಣೋಕ್ಕಾಗತ್ತೆ ಅನ್ನೋದೊಂದು ನಾನು ತುಂಬ ನಂಬ್ತೀನಿ. ನಾನು ಎಲ್ಲ ಹೀರೋಗಳದ್ದು ಸಿನಿಮಾ ನೋಡಿ ಬಂದವನಲ್ಲ, ಅವರ ಬ್ಯಾಕ್ಗ್ರೌಂಡ್ ಗೊತ್ತು, ಅವರ ಕಷ್ಟಗಳ ಗೊತ್ತು. ಒಬ್ಬರು ಚಾಲೆಂಜಿಂಗ್ ಸ್ಟಾರ್ ಇವತ್ತು ಅಲ್ಲಿ ಬಂದು ನಿಲ್ತಾರೆ ಅಂದರೆ ಅವರ ಜರ್ನಿ ಗೊತ್ತು, ಕಷ್ಟ ಗೊತ್ತು. ಎಲ್ಲರ ಜರ್ನಿ ಗೊತ್ತಿರೋದ್ರಿಂದ ಅವ್ರ ಜರ್ನಿಗೆ ನಮ್ಮನ್ನು ಕಂಪೇರ್ ಮಾಡ್ಕೊಂಡಾಗ ನಮಗೇನೂ ಆಗಿಲ್ಲ. ತುಂಬ ತುಂಬ ಕಮ್ಮಿ ಅವಮಾನ ಆಗಿದೆ ನಮಗೆ, ಅವರು ತುಂಬ ಚೆನ್ನಾಗಿ ಜಾಸ್ತಿ ಆಗಿತ್ತು. ಸೊ ಆ ಥರ ಕಂಪೇರ್ ಮಾಡ್ಕೊಂಡು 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 ಇವತ್ತಿಗೂ ನಾನು ಅದನ್ನು ಯಾವುದನ್ನು ತುಂಬ ಏನು ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗಲ್ಲ. ಈ ಜರ್ನಿಲಿ ಅದೆಲ್ಲ ಇದ್ದೇ ಇರುತ್ತೆ. ತುಂಬ ರಿಚ್ ಕಿಡ್ ಮಕ್ಕಳಲ್ವಲ್ಲ ನಾವು, ಇದೆಲ್ಲ ಅನುಭವಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಕಾಮನ್ ಯಾವ್ದು ಬರುತ್ತೋ ಅದನ್ನ ಸ್ವೀಕರಿಸ್ತಾ
ಸ್ವೀಕರಿಸ್ಕೊಂಡು ಹೋಗ್ಬೇಕು. ನೀವಾಗ್ಲೇ ಹೇಳಿದ್ರೆ ಹಂಗೆ ಹೇಳಕ್ಕೇನಾದ್ರು ಒಂದು ಮೆಮೊರಿ ಇರಬೇಕಲ್ಲ. ಅಂದರೆ ನಾನು ನಂಬೋದು ಯಾವುದೇ ವ್ಯಕ್ತಿ ನಮ್ಮ ಲೈಫಲ್ಲಿ ಪರಿಚಯ ಆಗ್ತಾರೆ ಅಂದರೆ ಒಂದು ಒಳ್ಳೇದು ಮಾಡ್ತಾರೆ, ಒಂದು ಕೆಟ್ಟದ್ದು ಮಾಡ್ತಾರೆ. ಎರಡೇ ಅವ್ರ ಕೈಯಲ್ಲಿ ಮಾಡೋಕ್ಕಾಗೋದು. ಒಳ್ಳೇದು ಮಾಡಿರೋರು ತುಂಬ ಜನ ಇದ್ದಾರೆ, ಕೆಟ್ಟದ್ದು ಮಾಡಿರೋರು ಅದಕ್ಕಿಂತ ಜಾಸ್ತಿ ಜನ ಇದ್ದಾರೆ. ಬಟ್ ಆ ಜರ್ನಿಲೆಲ್ಲ ಬಂದು ಹೋಗ್ತಾರೆ ಅವರೆಲ್ಲ, ಕೆಲವೊಂದು ಕಲಸಿ ಕಲಸಿ ಹೋಗ್ತಾರೆ.
ಈ ಶಾರ್ಟ್ ಟೈಮ್ ಅಂದ್ರೆ ನೀವು ಬಂದು ಈ 10 ವರ್ಷ ಒಂದು ದಶಕದ ಕಾಲದಲ್ಲಿ ಯಾವತ್ತಾದ್ರೂ ಅನಿಸ್ತಾ ಸಿನಿಮಾ ಕಷ್ಟ ಅನಿಸ್ತಾ ಇದೆ, ಬ್ಯಾಕ್ ಟು ಪೆವಿಲಿಯನ್, ಬೇರೆ ಏನಾದ್ರು ಹೋಗ್ಬರೋಣ, ಸಾಕಪ್ಪ ಈ ಸಿನಿಮಾ ಸವಾಸ
ಅನ್ಸಿದೆ ಸರ್, ಖಂಡಿತ ಅನ್ಸಿದೆ. ಅನ್ನೆಸೆಸರಿ ನಾವು ಮಾಡ್ದಿದ್ದಿದ್ದ ಕೆಲಸಗಳಿಗೆ ಬೈಸ್ಕೊಂಡಾಗ, ಅನ್ನಿಸ್ಕೊಂಡಾಗ, ಅಂದರೆ ನಾನು ನಿಮ್ಗೆ ಆಗ್ಲೇ ಹೇಳಿದೆ, ನನ್ನ ಕಾಲು ಧೂಳು ಆಗಿರ್ಲಿಲ್ಲ, ಆ ಥರ ಸಾಕಿದ್ರು ನನ್ನ.
ಸೊ ಆ ಥರ ಬಂದು ಸಡನ್ನಾಗಿ ಇಲ್ಲಿ ಕಷ್ಟ ನೋಡೋದಿದೆಯಲ್ಲ, ಸಡನ್ನಾಗಿ ನಾನು ಏನಕ್ಕೆ ಇದನ್ನು ಮಾಡ್ತಿದ್ದೀನಿ ಅನ್ನೋದು ಒಂದು ನನಗೊಂದು ಕ್ವಶನ್ ಬರುತ್ತೆ. ಒಂದು ಅರ್ಧ ದಿನ ತುಂಬ ಬೇಜಾರು ಮಾಡ್ಕೊಂಡಿದ್ದ ದಿನಗಳು ಇದೆ. ಬಟ್ ಇವ್ನು ನಂಬ್ಕೊಂಡು ನಾನು ಸಿನಿಮಾ ಬಂದಿದ್ದು, ನಾನು ಬಂದಿರೋ ವಿಷನ್ನೇ ಬೇರೆ, ಇವರೆಲ್ಲ ಯಾರು ಅನ್ಸತ್ತೆ. ನಾನು ಸಡನ್ನಾಗಿ ಅದನ್ನು ನನ್ನ ವಿಷನ್ನ ನಾನು ನೋಡಿದ ತಕ್ಷಣ ಇವರೆಲ್ಲ ನಂಗೆ ತುಂಬ ಸಣ್ಣವ್ರು ಅನ್ನಿಸ್ತಾರೆ. ಸೊ ನಾನು ಮೂವ್ ಆನ್ ಆಗ್ತಾ ಇರ್ತೇನೆ.
ಓಕೆ, ಇಂಡಸ್ಟ್ರಿನಲ್ಲಿ ಕೆಲವೊಮ್ಮೆ ಕೆಲವು ವಿಚಾರಗಳು ತುಂಬಾ ಮ್ಯಾಟರ್ ಆಗ್ಬಿಡ್ತವೆ. ಒಳ್ಳೆ ಹೈಟು, ಒಳ್ಳೆ ಪರ್ಸನಾಲಿಟಿ, ಸಖತ್ ಬ್ಯೂಟಿ ಆಗಿದ್ದಾನೆ, ಸೊ ಗ್ಲಾಮರಸ್ ಕಾಣ್ತಾನೆ, ಸೊ ಇವೆಲ್ಲ ಮ್ಯಾಟರ್ ಆಗ್ತವೆ. ಅದರ ಆಚೆಗೆ ಹೋಲಿಸಿದ್ರೆ ಬೇರೆ ಬೇರೆ ವಿಷಯಕ್ಕೂ ದೊಡ್ಡ ಸ್ಟಾರ್ ಆಗ್ಬಿಟ್ಟಿರ್ತಾರೆ.
ಹೌದು,
ಸಣ್ಣ ಸಣ್ಣ ಕತೆಗಳ ಮೂಲಕ ಏನೋ ಕ್ಲಿಕ್ ಆಗಿ ಹೋಗ್ತಾರೆ.
ಹೌದು.
ಸೊ ಇಷ್ಟೆಲ್ಲ ಕೇಪಬಲ್ ಇರ್ತಕ್ಕಂಥ ರಾಜವರ್ಧನ್ಗೆ ಇನ್ನೂ ಯಾಕೊಂದು ಒಳ್ಳೆಯ ಸಕ್ಸಸ್ ಸಿಗ್ತಾ ಇಲ್ಲ? ಎಲ್ಲಾದ್ರೂ ಕತೆ ವಿಚಾರದಲ್ಲಿ ಎಡವಿದ್ರ ಅಥವಾ ಬೇರೆ ಯಾರೋ ಜೊತೆಗಿದ್ದಾರೆ ಕಾಲು ಎಳೆಯಕ್ಕೆ ಶುರು ಮಾಡ್ತಾ ಇದ್ರ?
ಅಂದರೆ ಇಲ್ಲಿ ಒಂದು ಸಿನಿಮಾಯಿಂದ ಸಕ್ಸಸ್ ಸಿಕ್ಕಿರೋದು ತುಂಬ ಕಮ್ಮಿ ಜನಕ್ಕೆ ಅದೇ ಅಷ್ಟೇ ಆಗಿರೋದು. ಒಂದು ಜರ್ನಿ ಮಾಡಲೇಬೇಕು.
ಓಕೆ.
ಒಂದಷ್ಟು ಜನಕ್ಕೆ ನಾವು ರೀಚ್ ಆಗಿರಲ್ಲ. ನಾವು ಎಷ್ಟೇ ಸಿನಿಮಾ ಮಾಡಿದ್ರೂ ಒಂದಷ್ಟು ವರ್ಗಕ್ಕೆ ರೀಚ್ ಆಗಿರೋದಿಲ್ಲ.
ಹೌದು.
ಪಬ್ಲಿಸಿಟಿ ಕೊರತೆ ಇರ್ಬೋದು ಮೇ ಬಿ. ಈಗ ನನ್ನ ಜರ್ನಿ ನೋಡಿದ್ರೆ ನಾನು ಫಸ್ಟ್ ಹಿಸ್ಟಾರಿಕಲ್ ಮಾಡಿದೆ, then love story ಮಾಡಿದೆ, then action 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 action, ಹಂಗೆ ಆ್ಯಕ್ಷನ್ ಆ್ಯಕ್ಷನ್ ಹೋಗ್ಬಿಟ್ಟೆ. ಅದೇನಾಗುತ್ತೆ, ಇಲ್ಲೊಂದು ಹುಡುಗ ಐಟಿದಾನೆ, ಫೈಟ್ ಚೆನ್ನಾಗಿ ಬರುತ್ತೆ ಅಂದ ತಕ್ಷಣ ಅಲ್ಲೊಂಚೂರು ಹಿಂದಿ ರೈಟ್ಸ್ ಓಪನ್ ಆಗಿದ ತಕ್ಷಣವೇ ನಿಮಗೆ ಬರೀ ಆ್ಯಕ್ಷನ್ ಜಾನರ್ಗೆ ಆಗ್ತಾರೆ.
ಆ ಜನರೇ ಬಂದ್ಬಿಡುತ್ತೆ.
ನಾನು ಒಳ್ಳೆ ಕಲಾವಿದ, ನಾನು ಬೇರೆನೂ ಮಾಡಬಲ್ಲೆ ಅಂತ ನನಗೆ ಗೊತ್ತು, ಬಟ್ ನನ್ನ ಆ ಜಾನರಿಂದ ನನ್ನ ತೆಗೆದು ಇಲ್ಲಿಗೆ ಹಾಕಿರ್ತಾರೆ. ನಾನು ಆಗಲೇ ಹೇಳ್ದಾಗೆ ನಿಮಗೆ ನಾವು ಜಸ್ಟ್ ಪೇಡ್ ಆರ್ಟಿಸ್ಟ್ ಆಗಿರ್ತೀವಿ, ಕೆಲವೊಂದು ಕಡೆ ದುಡ್ಡಿಗೆ ಕೆಲಸ ಮಾಡ್ತಾ ಇರ್ತೀವಿ ಅಲ್ಲಿ.
ಕರೆಕ್ಟ್, ಅನಿವಾರ್ಯ.
ಸೊ ಅನಿವಾರ್ಯ ಅವ್ರು ಹೇಳಿದ್ ಮಾಡಲೇಬೇಕಾಗಿರುತ್ತೆ. ಕೆಲವೊಂದು ಸರಿ ನಾನು ಮಾಡ್ತಿರೋದು ಇದು ತಪ್ಪು ಅಂತ ಗೊತ್ತಿದ್ರೂ ಮಾಡಬೇಕಾಗತ್ತೆ. ಆ ರೀಸನ್ಗೋಸ್ಕರನೇ ನಾನು ಒಂದು ಪ್ರೊಡಕ್ಷನ್ ಅನ್ನೋದು ಸ್ಟಾರ್ಟ್ ಮಾಡಿದ್ದು.
ರನ್ ಮಾಡ್ಬೇಕು, ಬದುಕಬೇಕು, ಆ ಕಾರಣಕ್ಕೂ ಕೂಡ ಒಪ್ಕೊಂಡಿರ್ತಾರೆ.
ಬದುಕಬೇಕು. ಹೌದೌದು, ಖಂಡಿತ. ಅಂದರೆ ನನಗೆ ಗೊತ್ತು ಇದು ವರ್ಕ್ ಆಗಲ್ಲ ಅಂತ, ಬಟ್ ದುಡ್ಡು ತೊಗೊಂಡಿದ್ಯಾ ನೀನು ಕೆಲಸ ಮಾಡು ಅನ್ನೋ ಪರಿಸ್ಥಿತಿ ಇರುತ್ತೆ, ನಮ್ಮ ಮೇಲೆ ಒಂದು ಪ್ರೆಷರ್ ಇರುತ್ತೆ. ಸೊ ಯಾರೇ ಆಗಲಿ ನಮ್ಮನ್ನು ಒಪ್ಪಿಸ್ಬೇಕಾದ್ರೆ ತುಂಬ ಪ್ಯಾಂಪರ್ ಮಾಡಿ, ತುಂಬ ಚೆನ್ನಾಗಿ ಕತೆ ಹೇಳಿ, ನೀವು ಸ್ಕ್ರೀನ್ ಮೇಲೆ ಹಂಗೆ ಬರ್ತೀರಾ, ಈ ಪಿಕ್ಚರಿಂದನೇ ನೀವು ಒಂದು ಸೂಪರ್ ಸ್ಟಾರ್ ಆಗ್ಬಿಡ್ತೀರಾ, ಆ ಮೆಂಟಾಲಿಟಿಯಿಂದನೇ ಡೇ ಒನ್ ಬರ್ತಾರೆ. ಬಟ್ ಈ ಮೆಂಟಾಲಿಟಿ ಸಿನಿಮಾ ರಿಲೀಸ್ ದಿನ ಇರೋದಿಲ್ಲ ಯಾರಿಗೂ. ಅವ್ರು ಹೇಳಿ ಸಿನಿಮಾನೂ ಮಾಡಿರೋದಿಲ್ಲ, ಕೊನೆಗೆ ಅವರು ಹಾಳಾಗಿ ನಮ್ಮನ್ನು ಹಾಳು ಮಾಡಿರ್ತಾರೆ. ಸೊ ಪ್ರತಿ ಹಂತದಲ್ಲೂ ಈ ಜರ್ನಿ ನಾವು ಎಷ್ಟು ಸ್ಟೆಪ್ ಮುಂದಕ್ಕೆ ಹೋಗ್ಬೇಕು ಅಂದ್ಕೊಂಡಿರ್ತೀವಿ, ಕಾಲು ಹಿಡಿದು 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 ಹಿಂದೆ ಬಿಡ್ತಾರೆ. ಆ ಥರದ್ದು ಒಂದಷ್ಟು ಆಗ್ತಿರುತ್ತೆ. ಆ ಸ್ಕ್ರಿಪ್ಟ್ ಸೆಲೆಕ್ಷನಲ್ಲಿ ನಾನು ಆದಷ್ಟು ತುಂಬ ಹುಷಾರಾಗಿ ನೋಡ್ತಾ ಇರ್ತೀನಿ. ಒನ್ಸ್ ಏನಾಗುತ್ತೆ, ಪಿಕ್ಚರ್ ನಡೀತಿರ್ಬೇಕಾದ್ರೆ ಇನ್ನೂ ಒಂದು 2-3 ಫೈಟ್ ಆ್ಯಡ್ ಆಗುತ್ತೆ, ಬೇಡದಿದ್ದೆಲ್ಲ ಆ್ಯಡ್ ಆಗುತ್ತೆ, ಅಗೇನ್ ಅದು ಇನ್ನೊಂದು ಕಮರ್ಷಿಯಲ್ ಸಿನಿಮಾ ಆಗುತ್ತೆ.
ನಂಗೆ
ಅದು ಕೆಲವು ಪ್ರೊಡಕ್ಷನ್ ಹೌಸ್ಗಳಿಗೆ ನಾಲೆಡ್ಜ್ ಇರಬೇಕಾಗತ್ತೆ. ಆ ರೀಸನ್ಗೋಸ್ಕರನೇ ಒಂದಷ್ಟು ಒಳ್ಳೆ ಕತೆಗಳನ್ನ ಸೆಲೆಕ್ಟ್ ಮಾಡಿ ನನ್ನ ಈಕ್ವಲ್ ಮೆಂಟಾಲಿಟಿ ಯಾರಿಗಿದೆ ಆ ಥರದವ್ರನ್ನೇ ಇಟ್ಕೊಂಡು ನಾನು ಮಾಡಬೇಕು ಅಂದಾಗಲೇ ಬಾನ್ಸಲೋ ಕಂಪ್ನಿ ಅಂತ ಸ್ಟಾರ್ಟ್ ಮಾಡಿದ್ದು.
ಆ ವಿಚಾರಕ್ಕೆ ಸಿನಿಮಾ ರಂಗದಲ್ಲಿ ಸ್ವಾರ್ಥಿಗಳು ಜಾಸ್ತಿ. ಸಿನಿಮಾ ರಂಗ ಅಂತಲ್ಲ, ನೀವು ಯಾವುದೇ ಕ್ಷೇತ್ರ ತಾಳಿ ಅಲ್ಲಿ ಸೆಲ್ಫಿಶ್ ಜಾಸ್ತಿ ಇರ್ತಾರೆ. ಅಂದ್ರೆ ನಾನ್ ಫೋಕಸ್ ಆಗ್ಬೇಕು, ನಾನ್ ಬೆಳೆದ್ರೆ ಸಾಕು. ಹಾಗೇನೆ ಸಿನಿಮಾ ರಂಗದಲ್ಲೂ ಕೂಡ ನಾನು ಒಬ್ಬ ಸ್ಟಾರ್ ಆಗ್ಬೇಕು ಅಥವಾ ನಾನು ಹೀರೋ ಆಗ್ಬೇಕಂತ ಇರುವಂತ ಈ ಕಾಲಘಟ್ಟದಲ್ಲಿ ರಾಜವರ್ಧನ್ ಹೊಸಬರಿಗೂ ಕೂಡ ಅವಕಾಶ ಕೊಡೋಕೆ ಅಂತಾನೆ ಒಂದು ನಿರ್ಮಾಣ ಸಂಸ್ಥೆನ ಹುಟ್ಟಾಕ್ತಾನೆ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಒಬ್ಬ ಪೋಷಕ ಕಲಾವಿದರ ಮಗನಾಗಿ ಸಿನಿಮಾ ಹೀರೋ ಆಗಿ ಮಾಡಿದ್ದು ದೊಡ್ಡ ವಿಷಯ. ಮತ್ತೆ ಅಲ್ಲಿಂದ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಇಡ್ತೀರಿ, ಅದೇ ನಿರ್ಮಾಣ. ಈ ನಿರ್ಮಾಣಕ್ಕೆ ಹಾಕಿದಂತ ಸಾಹಸ ಇದೆಯಲ್ಲ, ದೊಡ್ಡ ವಿಷಯ. ಈ ಸಾಹಸ ಮಾಡೋದಕ್ಕೆ ಧೈರ್ಯ ಹೆಂಗ್ ಬಂತು ಅಂತ?
ಧೈರ್ಯ ಅಂದರೆ ನನಗೆ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ಗಳು.
ಓಕೆ.
ಅಂದರೆ ತುಂಬ ಒಳ್ಳೆ ಫ್ರೆಂಡ್ ಸರ್ಕಲ್ ಇದೆ ನನಗೆ.
ಹ್ಮ್ ಹ್ಮ್
ತುಂಬ ಮಾರಲ್ ಸಪೋರ್ಟ್ ಆಗಿರ್ಬೋದು ನನಗೆ. ತುಂಬ ನೀನೇನೋ ಒಂದು ಮಾಡ್ತೀಯಾ ಅಂತ ಹೇಳೋಕ್ಕೆ ಒಂದು ಒಳ್ಳೆ ಫ್ಯಾಮಿಲಿ ಇದೆ, ತುಂಬ ಒಳ್ಳೆ ಫ್ರೆಂಡ್ ಸರ್ಕಲ್ ಇದೆ.
ಹ್ಮ್ ಹ್ಮ್
ಸೊ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಒಂದು ಕ್ವಶನ್ ಬರುತ್ತೆ ನನಗೆ. ನಾನು ಇದನ್ನು ಮಾಡೋಕ್ಕಲ್ಲ ಬಂದಿರೋದು ಇಂಡಸ್ಟ್ರಿಯಲ್ಲಿ, ನಾನು ಮಾಡೋಕ್ಕೆ ಬಂದಿರೋದೇ ಬೇರೆ.
ಓಕೆ.
ಸೊ ಸ್ವಲ್ಪ ಡಿವೈಡ್ ಆಗಿದ್ದೀನಿ ನಾನು.
ಹ್ಮ್
ಇದೆಲ್ಲ ನಾನು ಮಾಡಬೇಕಾಗಿದ್ದಿದ್ದು, ನಾನು ಮಾಡಬೇಕಾಗಿದ್ದಿದ್ದೇ ಬೇರೆ ಅಂತ ಬಂದಾಗ ಎಸ್, ನಾನು ಏನು ಮಾಡಬೇಕು, ಒಳ್ಳೆ ಕತೆ ಸೆಲೆಕ್ಟ್ ಮಾಡಬೇಕು, ಒಳ್ಳೆ ಟೀಮ್ನ ಸೆಲೆಕ್ಟ್ ಮಾಡಬೇಕು, the best technicians ಆದರೆ the best cinema ಆಗುತ್ತೆ ಅನ್ನೋದು ನಂಬಿರ್ತೀನಿ.
ಎಸ್.
ಸೊ ಎಲ್ಲೋ ಬೇರೆ ಬೇರೆಯವ್ರ ಕಮಿಟ್ಮೆಂಟ್ಗೋಸ್ಕರ ಯಾರ್ಯಾರನ್ನೋ ಹಾಕೊಂಡಿರ್ತಾರೆ. ಕೆಲವೊಂದು ಸಾರಿ ಅವನು ಕೆಲಸನೇ ಬರಲ್ಲ, ಅವನ್ನ ಬುದ್ಧಿವಂತ ಅಂತ ಪ್ರೊಜೆಕ್ಟ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಹೌದು.
ನಮಗೆ ಗೊತ್ತು ಅವ್ನು ದಡ್ಡ ಅಂತ, ಬಟ್ ಅಲ್ಲಿ ನಾವು ಹೇಳೋ ಪರಿಸ್ಥಿತಿನೇ ಇರೋದಿಲ್ಲ, ಅವನು ಕೆಟ್ಟದಾಗಿ ಮಾಡ್ತಿರ್ತಾನೆ ಸಿನಿಮಾನ.
ದೊಡ್ಡ. ಹ್ಮ್ ಹ್ಮ್
ಸೊ ಈ ಥರದೆಲ್ಲ ಅನಿವಾರ್ಯತೆಯಿಂದನೇ ನಾನು ಇಲ್ಲ, ನನ್ನ ಜೊತೆಲಿರೋರನ್ನ ಸೇರಿಕೊಂಡು ನಾವು ಒಂದು ಮಾಡೋಣ, ಒಂದು ಟ್ರೈ ಮಾಡೋಣ, ಗೊತ್ತಿಲ್ಲ ಅದು ಏನಾಗತ್ತೆ ಹೆಂಗಾಗತ್ತೆ ಅಂತ.
ಪ್ರೊಡಕ್ಷನ್.
ಬಟ್ ಒಂದು ಕೆಟ್ಟ ನಿರ್ಧಾರ ಅದು, ದೊಡ್ಡ ಜವಾಬ್ದಾರಿ ಅದು. ಆ್ಯಕ್ಚುಲಿ ಒಂದು ಆ್ಯಕ್ಟರ್ ಆಗೋದು, ಮೇಕಪ್ ಹಚ್ಕೊತೀವಿ, ಬೆಳಗ್ಗೆ ಒಳ್ಳೆ ಬಟ್ಟೆ ಕೊಡ್ತಾರೆ, ಊಟ ತಿಂಡಿ ಕೊಡ್ತಾರೆ, ಆ್ಯಕ್ಟ್ ಮಾಡಿಬಿಟ್ಟು ಸಂಜೆಗೆ ಕ್ಯಾರವನ್ ಕೊಡ್ತಾರೆ, ಎಲ್ಲ ಹಿಂಗೆ ಬರ್ತಾ ಇರ್ತೀವಿ.
ಕ್ಯಾರವನ್ ಕೊಡ್ತಾರೆ, ಎಲ್ಲ ಆಗುತ್ತೆ.
ಪ್ರೊಡಕ್ಷನ್ ಅಂತ ಬಂದರೆ ನೀವು ಇಡೀ 30 ಡಿಪಾರ್ಟ್ಮೆಂಟು ನೋಡ್ಕೊಬೇಕು, ತುಂಬ ಚೆನ್ನಾಗಿ ನೋಡ್ಕೋಬೇಕು, ಯಾರಿಗೂ ದುಡ್ಡು ಕೊಡಬೇಕು, ಮನಸ್ತಾಪಗಳು ಬಂದಾಗ ನೋಡ್ಕೊಬೇಕು, ಸೇಮ್ ಕ್ರಿಯೇಟಿವ್ ನಾವೇನು ಅಂದ್ಕೊಂಡಿದ್ದೀವಿ ಅದು ಬರ್ತಾ ಇದೆಯಾ ಅನ್ನೋದೊಂದಿರಬೇಕು, ವೆದರ್ ಸಪೋರ್ಟ್ ಮಾಡಲ್ಲ, ಪರ್ಮಿಷನ್ಸ್ಗಳಿರೋದಿಲ್ಲ, ಕೆಲವೊಂದು ಒದ್ದಾಟಗಳು, ಇದೆಲ್ಲ ದೊಡ್ಡ ಜವಾಬ್ದಾರಿ ಇದು.
ನೋಡ್ಕೋಬೇಕು. ಸಂಜೆ ಆದ ತಕ್ಷಣ ಒದ್ದಾಟಗಳು. ಎಸ್. ಹೌದು ಹೌದು.
ತುಂಬ ತಲೆ ಮೇಲೆ ಹೊತ್ಕೊಂಡು ಈ ಕೆಲಸ ಮಾಡಬೇಕು.
ಹ್ಮ್
ಸೊ ನಾನು ಫಸ್ಟ್ ಮಾಡಿದ್ದು, ನಾನು ಒಳ್ಳೆ ಕಂಟೆಂಟ್ನ ಪರ್ಚೇಸ್ ಮಾಡಬೇಕು. ಈಗ ನನಗೆ ಒಂದು 3 lakhs 5 lakhs ಇವತ್ತಿಗೆ ದೊಡ್ಡ ಅಮೌಂಟ್ ಅಲ್ಲ.
ಹ್ಮ್
ಸೊ ಆ ಅಮೌಂಟ್ಗೆ ನನಗೆ ಯಾರು ಬರ್ತಾರೆ, ನಾನೇನು ನಂಬ್ತೀನಿ ಅಂದರೆ 10 ಮಿನಿಟ್ಸಲ್ಲಿ ಅವನು ಕತೆ ತುಂಬ ಚೆನ್ನಾಗಿ ಹೇಳಿ ಅವನು ಅದನ್ನು ಇಂಪ್ರೆಸ್ ಮಾಡ್ಬೋದು ಅಂದರೆ ಅವನು 2 ಅವರ್ಸು ಹೇಳ್ತಾನೆ ಅನ್ನೋದೊಂದು ಜವಾಬ್ದಾರಿ.
ಹ್ಮ್ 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 ಇಂಪ್ರೆಸ್ ಹೇಳ್ತಾನೆ. ಹ್ಮ್
ಆ 10 ಮಿನಿಟ್ಸ್ ಕತೆ ನನಗೆ ತುಂಬ ಇಂಪ್ರೆಸ್ ಆದರೆ ನಾನು 100% ಆ ಕತೆ ತೊಗೊತೀನಿ.
ಹ್ಮ್ ಹ್ಮ್
ಆ ಥರ ತೊಗೊಂಡಿದ್ದೆ ಕಮಲ್ ಶ್ರೀದೇವಿ ಕತೆ.
ಹೌದು.
ತುಂಬ ಒಂದು ಲೈನ್ ಸುಮ್ಮನೆ ಹಿಂಗೆ ರ್ಯಾಂಡಮ್ ಆಗಿ ಹೇಳಿದ್ರು. ಇದೇ ಸದಾಶಿವನಗರದಲ್ಲಿ ಮೀಟಿಂಗು, ಹಿಂಗೆ ಹೇಳಿದ್ರು, ನನಗೆ ಈ ಕತೆ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ನಾನು ಇಮಿಡಿಯೇಟಾಗಿ ಅಲ್ಲಿಂದ 1 ಲಕ್ಷ ಕೊಟ್ಬಿಟ್ಟು, ನನಗೆ ಈ ಕತೆ ಬೇಕು, ನಂಗೆ ಕೊಡ್ತಾ ಇದ್ದಾರೆ ಅಷ್ಟೇ ಅಂದ್ಬಿಟ್ಟು ಇಮಿಡಿಯೇಟಾಗಿ ನಾನು ಯಾವ ಥರ ಅಂದರೆ ಅವತ್ತಿನಿಗೆ ನನಗೆ ಸಿನಿಮಾ ಮಾಡೋಕ್ಕೆ ದುಡ್ಡಿಲ್ಲ, ಗೊತ್ತಿಲ್ಲ ನನಗೆ ಏನು ಮಾಡ್ತೀನಿ ಅಂತ, ಮಾಡ್ಬೇಕಷ್ಟೇ.
ಓಕೆ, ಒಟ್ಟು ಮಾಡ್ಬೇಕಷ್ಟೆ.
ನನಗೆ ಈ ಕತೆ ಚೆನ್ನಾಗಿದೆ, ನಾನು ಮಾಡಬೇಕು.
ಹ್ಮ್
ಸೊ ನೇಚರ್ ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡ್ತು ನನಗೆ ಅಂದರೆ, ಅದಕ್ಕೊಂದು ಕಮಲ್ ಶ್ರೀದೇವಿ ಅಂತ ಟೈಟಲ್ ಸಿಕ್ತು.
ಹ್ಮ್ ಹ್ಮ್
ಆ ಟೈಟಲ್ ಸಿಗಲ್ಲ ಅಂದ್ಕೊಂಡಿದ್ವಿ, ಟೈಟಲ್ ಸಿಕ್ತು.
ಹೌದು ಹೌದು.
ಅದಕ್ಕೊಂದಷ್ಟು ಜನ ಇನ್ವೆಸ್ಟರ್ಸ್ ಸಿಕ್ಕಿದ್ರು.
ಹ್ಮ್ ಹ್ಮ್ ಹೌದು ಹೌದು.
ಕಿಶೋರ್ ಸರ್ ಬೇಕಾಗಿತ್ತು. ಕಿಶೋರ್ ಸರ್ ಕನ್ನಡ ಸಿನಿಮಾನೇ ಮಾಡ್ತಿರ್ಲಿಲ್ಲ, ತುಂಬ ಬ್ಯುಸಿ ಆರ್ಟಿಸ್ಟು.
ಬ್ಯುಸಿ ಇದ್ರು.
ನಾನೇ ಪರ್ಸ್ನಲ್ಲಾಗಿ ಹೋಗಿ ಅವ್ರನ್ನ ಅಪ್ರೋಚ್ ಮಾಡಿದೆ, ರಮೇಶ್ ಚಂದ್ರ ಅವ್ರನ್ನ ಅಪ್ರೋಚ್ ಮಾಡಿದೆ.
ಹ್ಮ್
ಸಂಗೀತ ಅವರು ಸಿನಿಮಾ ಗ್ಯಾಪ್ ತೊಗೊಂಡ್ಬಿಟ್ಟಿದ್ರು, ರಾಘು ಶಿವಮೊಗ್ಗ ಅವರು, ಉಮೇಶ್ ಅಣ್ಣ, ಮಿತ್ರ ಸರ್.
ಹೌದು. ರಘು ಶಿವಮೊಗ್ಗ. ಹ್ಮ್ ಹೌದು, ದೊಡ್ಡ.
ಸೊ ನನ್ನ ವಿಷನ್ ಏನು ಅಂದರೆ, ಈ ಕತೆಗೆ ಇವ್ರು ಮಾಡ್ಬೋದಾ, ಈ ಕತೆಗೆ ಇವ್ರು ಮಾಡ್ಬೋದಾ, ನನಗೆ ಅವ್ರು ಎಷ್ಟು ದುಡ್ಡು ತೊಗೊಂತಾರೆ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಮ್ ಗೊತ್ತಿಲ್ಲ, ಒಟ್ಟು ಅಪ್ರೋಚ್ ಮಾಡು.
ಅಪ್ರೋಚ್ ಮಾಡಬೇಕು ನನಗೆ, ನಾನು ಮಾಡ್ಬೇಕು ಇದನ್ನು. ಅದು ಯಾವ ಥರ ಆಗಿ ಬಂತು ಅಂದರೆ, ವಿತಿನ್ 6 months cinema ಮುಗೀತು. ತುಂಬ ಖುಷಿ ಆಯಿತು, ರಿಲೀಸ್ ಅಂತಕ್ಕೂ ಬಂದ್ಬಿಡ್ತು ಸಿನಿಮಾ ಈಗ.
ಹೌದು
ಸೊ ನಾನು ಅನ್ಕೊಳೋದು, ಒಂದು ವಿಷನ್ನು ಒಂದು ಥಾಟು ತುಂಬ ಸ್ಟ್ರಾಂಗಾಗಿ ನಾವು ಇಟ್ಟರೆ ಮುಂದಿನ ದಿನದಲ್ಲಿ ನೇಚರೇ ಸಪೋರ್ಟ್ ಮಾಡುತ್ತೆ, ಅದು ಮೂವ್ ಆನ್ ಆಗ್ತೆ. ಸೊ ಹಾಗೆ ಒಂದಷ್ಟು ಕತೆಗಳು ತೊಗೊಂಡಿದ್ದು. ನಾನು ಮೊನ್ನೆ ಕೂಡ ಪ್ರೆಸ್ ಮೀಟಲ್ಲಿ ಓಪನ್ ಆಗಿ ಹೇಳಿದ್ದೆ, ಒಳ್ಳೆ ಕತೆ ಇದ್ರೆ ದಯವಿಟ್ಟು ನನ್ನ ಸಂಪರ್ಕಿಸಿ.
ಹೌದು, ಹೇಳಿ.
ನಾವು ತುಂಬ ಹಸ್ಕೊಂಡು ಕಾದಿದ್ದೀವಿ. ಯಾಕಂದರೆ ನನ್ನ ಜರ್ನಿ ಒಂದು 10 years journey ಥರನೇ ತುಂಬ ಜನ ಎಲ್ಲೆಲ್ಲೋ ಎಲ್ಲೆಲ್ಲೋ ಯಾವುದೋ ಊರಿಂದ ಬಂದಿರ್ತಾರೆ.
ಹೌದು ಹೌದು, ಸ್ಟಕ್ ಆಗಿದೆ. ಹೌದು.
ಏನು ಮಾಡ್ತಿದ್ಯಾ ಅಂದರೆ ಏನು ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಿರಲ್ಲ. ಅವ್ರ ಪಾಪ ಎಲ್ಲೋ ಒದ್ದಾಡ್ತಿರ್ತಾರೆ, ಸೆಟ್ ಕೆಲಸ ಮಾಡ್ತಿರ್ತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ತಾರೆ, ಸ್ಟಿಲ್ ಫೋಟೋಗ್ರಾಫರ್ ಆಗಿರ್ತಾರೆ, ಕೆಲವೊಂದು ಸರಿ ನೀವು ಓಲಾ ಉಬರ್ ಡ್ರೈವರ್ ಆಗಿರ್ತಾರೆ.
ನಿಜ.
ಅವರೆಲ್ಲ ಸಿನಿಮಾ ಮಾಡಬೇಕು ಅಂತ ನಾನು ಬಂದಿದ್ದೀನಿ ಅಂತಾರೆ.
ಹೌದು
ಅವ್ರುಗಳಿಗೆಲ್ಲ ಹೆಲ್ಪ್ ಆಗಲಿ, ನನ್ನ ಕೈಯಲ್ಲೇ ನಾನು ಒಂದು ಕಷ್ಟಪಟ್ಟೆ ಅಲ್ಲ, ನನ್ನ ಜರ್ನಿಲಿ ಯಾರೋ ಒಬ್ರು ಬರಲಿ.
ಹೌದು.
ಸೊ ಹಂಗೆ ನೋಡೋಕೆ ಹೋದರೆ ನನ್ನೆಲ್ಲ ಕಂಪ್ಲೀಟ್ ಕತೆ ಎಲ್ಲ ತೊಗೊಂಡು ನಮ್ಮ ಸುನಿ ಕೊಟ್ಟಿದ್ದು, ಇದನ್ನು ಎಕ್ಸಿಕ್ಯೂಷನ್ ಮಾಡಿಕೊಡಿ ನನಗೆ, ನಾನೇನೋ ಮಾಡ್ಕೊತೀನಿ ಸಿನಿಮಾನ ಅಂತ.
ಹ್ಮ್ ಹ್ಮ್ ಮಾಡ್ಕೊಳ್ಳಿ.
ತುಂಬ ಅಚ್ಚುಕಟ್ಟಾಗಿ 100% ಸರಿ ಮಾಡಿದ್ದೀವಿ ಅಂತಲ್ಲ, ಒಂದು 95% ಯಾವುದು ಲೂಪ್ ಹೋಲ್ಸ್ ಇಲ್ಲದೆ the best content ಮಾಡಿದ್ದೀವಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.